Hi hello friends, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡಿನಿ. ಇವತ್ತಿನ ವ್ಲಾಗ್ ಒಳಗೆ ತಂಗಿ ಕಾಳು ಕುಬ್ಸ ಯಾವ ರೀತಿ ಆಗುತ್ತಾ ಅಂಥೇಳಿ ಕಂಪ್ಲೀಟಾಗಿ ಶೇರ್ ಮಾಡ್ಕೊತೀನಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಕಾಳು ಕುಬ್ಸ ಮಾಡೋ ಪದ್ಧತಿ ಎಲ್ಲ ಯಾವ ರೀತಿ ಇರುತ್ತಾ ಅಂಥೇಳಿ ಡಿಟೇಲಾಗಿ ಶೇರ್ ಮಾಡ್ಕೊತೀನಿ. ನ್ಯಾಚುರಲ್ ಆಗಿ ಕಾಳು ಕುಬ್ಸನ ಮೇನಾಗಿ ನಾಲ್ಕು ತಿಂಗಳು ಇರುವಾಗ ಮಾಡ್ತಾರೆ ನೋಡ್ರಿ ಫ್ರೆಂಡ್ಸ್. ಸೊ ನಾಲ್ಕು ತಿಂಗಳು ಇರುವಾಗನ ಮಾಡೋ ಅಂತಹ ಕಾರ್ಯಕ್ರಮ ಇದು. ಸೊ ಈಗ ತಂಗಿನ ರೆಡಿ ಮಾಡಿದೆ, ಸೀರೆ ಉಡ್ಸಿದೆ ನೋಡ್ರಿ. ಗ್ರೀನ್ ಕಲರ್ ಸೀರೆನ ಉಡ್ಬೇಕಾಗ್ತೈತಿ ಕಾಳು ಕುಬ್ಸ ಮಾಡುವಾಗ ಶುಭ ಕಾರ್ಯಕ್ಕೆ. ಸೊ ಹಾಗಾಗಿ ನಮ್ಮ ತಂಗಿ ಮದುವೆ ಟೈಮ್ನಾಗ ದೊಡ್ಡೊಳೆ ಶಾಸ್ತ್ರ ಮಾಡುವಾಗ ಉಡ್ಸಿರೋಂಥ ಸೀರೆನೇ ನಮ್ಮ ತಂಗಿ ಈಗ ಕಾಳು ಕುಬ್ಸಕ್ಕೂ ಉಟ್ಕೊಂಡಾಳ ನೋಡ್ರಿ. ಸೊ ಓಕೆ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು ತಂಗಿ ಕಾಳು ಕುಬ್ಸ ಮಾಡಕ್ಕೆ ಅಂಥೇಳಿ ನಾವೆಲ್ಲ ಈಗ ರೆಡಿ ಮಾಡ್ಕೊಳಕ್ಕಂತೀವಿ, ಶಾಸಕಿ ಹೊಯ್ಯಕ್ಕಂತೀವಿ. ಈಗ ಕಂಬಳಿ ಮ್ಯಾಗ ನೋಡ್ತಿರ್ಬೋದು, ಕಂಬಳಿ ಮ್ಯಾಗನ ಶಾಸಕಿ ಹೊಯ್ಯುವಂತಹ ಪದ್ಧತಿ ಇರೋದು. ಸೊ ನಾನು ಮತ್ತು ಅಕ್ಕ ಇಬ್ಬರು ಸೇರಿಕೊಂಡು ಮಾಡಕ್ಕಂತೀವಿ. ಇಬ್ಬರ ಮಾಡೋದು, ಇಲ್ಲ ಅಂತಂದ್ರೆ ಐದು ಐದು ಜನ ಸೇರಿಕೊಂಡು ಮಾಡೋ ಅಂಥದ್ದು. ಸೊ ನಾನು ಅಕ್ಕ ಇಬ್ಬರ ಮಾಡಕ್ಕಂತೀವಿ. ಒಂದು ಬಾಕ್ಸ್ ಅವ್ರು ಕಂಪ್ಲೀಟ್ ಮಾಡೋದು, ಇನ್ನೊಂದು ಕಡೆ ನಾನು ಕಂಪ್ಲೀಟ್ ಮಾಡೋದು ಇರ್ತೈತಿ. ಸೊ ಇನ್ನೊಂದು ಮೇನ್ ಅಂತ ಅಂದ್ರೆ ಕೆಳಗಿಂದ ಮೇಲೆ ಹಾಕಬಾರ್ದು ಶಾಸಕಿನ, ಮೇಲಿಂದ ಕೆಳಗೆ ಎಳಿಬೇಕು. ಸೊ ಅದನ್ನ ಎಲ್ಲ ಮನೆಯವ್ರು ಹೇಳಕತ್ತಿದ್ರು. ಸೊ ನನಗೂ ಇದು ಗೊತ್ತಿಲ್ಲ, ಶಾಸಕಿ ಹಾಕೋ ಪದ್ಧತಿ ಎಲ್ಲ ಇರ್ತಾವಲ್ಲ, ಹಂಗೆ ಮಾಡಬಾರ್ದು ಹಿಂಗೆ ಮಾಡಬಾರ್ದು, ಹಿಂಗೆ ಹಾಕಬೇಕು ಹಂಗೆ ಹಾಕಬೇಕು ಅಂತೇಳಿ. ಸೊ ನಾನು ಇದು ಫಸ್ಟ್ ಟೈಮ್ ಹಾಕ್ತಿರೋದು. ನಮ್ಮ ಮನೆಯವರೆಲ್ಲ ಹೇಳ್ಕೊಡಕ್ಕಂತಾರೆ ಹೆಂಗೆ ಹಾಕಬೇಕು ಏನು ಅಂತೇಳಿ. ನಾನು ಆಪೋಸಿಟಾಗಿ ಕೆಳಗಿಂದ ಮ್ಯಾಕೆ ಎಳ್ಯಾಕಂತಿದ್ದೆ ಲೈನು. ಸೊ ಹಂಗೆ ಎಳಿಬಾರ್ದು, ಮ್ಯಾಲಿಂದ ಕೆಳಗೆ ಬರಬೇಕು ಅಂತಂದು ಹೇಳಿದರು. ಸೊ ನೋಡ್ರಿ, ನಮ್ಮವ್ವ, ನಮ್ಮ ಅತ್ತಿ, ನಮ್ಮಕ್ಕ ಎಲ್ಲರೂ ಹೇಳ್ಕೊಡಕತ್ತಾರ. ಇದು ಫಸ್ಟ್ ಎಕ್ಸ್ಪೀರಿಯನ್ಸ್ ನಂದು.
ಹ್ಮ್ ಹ್ಮ್ ಹಂಗ ಹಾಕ್ರಿ ಅವ್ವ, ಹಂಗ ಹಾಕ್ರಿ.
ರಂಗೋಲಿ ಹಾಕದಂಗಿದ, ರಂಗೋಲಿ ಹಾಕ್ತೀವಲ್ಲ.
ಹ್ಮ್ ಹಿಂಗ ಹಿಂಗ ಹಾಕೋ.
ಉಷ್ಟಕ್ಕೂ ಮಾಡಂಗ.
ನಡಬರ್ ಗುಂಡ್ ಹಾಕಲ.
ಹಾಕ್ ನಿಂದ್ರ.
ಆಮೇಲೆ
ಹ್ಮ್
ನಾನು ಎತ್ತಿ ಮ್ಯಾಗ ಒಂದು.
ಹ್ಮ್ ತಗೊಂತಾನ.
ಹ್ಮ್
ಮ್ಯಾಗಿಂದ ಮ್ಯಾಗಿಂದ ಮ್ಯಾಗಿಂದ.
ಮ್ಯಾಗಿಂದ ತಕೋ.
ಹ್ಮ್ ಅದು ಮೂಲಿ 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 ಮೂಲಿಗೆ.
ಹ್ಮ್ ಒಂದ್ ಇಸಿ ಸಾಕ್ರಿ.
ಹಿಂಗ
ಹ್ಮ್
ನಡಕ.
ಹ್ಮ್
ಹಾಕು. ಹ್ಮ್ ಸುದ್ದಾತ ಫೋನ್ ಸುದ್ದಾತ.
ಆತ.
ಹ್ಮ್, ಅವನು ಹಿಂಗ ಮಾಡ್ಬಿಡು.
ಅವನ ಹೆಸರು ದೇವಪ್ಪನ.
ಹ್ಮ್ ಮಾಡ್ಬಿಡು.
ದೇವರಾಜ್ ಅಲ್ಲ.
ಈಗ ನೋಡ್ಕೊಂಡಿಲ್ಲ.
ನೋಡ್ಕೊಂಡು ಈಸಿ ಐತಿ, ಕಷ್ಟ ಇಲ್ಲ.
ಎಲ್ಲಾರು ಮಾಡುವಾಗ ಹಿಂಗ್ ಮಾಡ್ಬೇಕು. ಕಷ್ಟ ಆಗುಲ್ಲ.
ನೋಡ್ರಿ ಫ್ರೆಂಡ್ಸ್, ನಮ್ ತಂಗಿ ಕುಬಸ್ದೊಳಗ ನಾನು ಫಸ್ಟ್ ಟೈಮ್ ಸ್ಯಾಸಕ್ಕಿ ಹಾಕಿನಿ. ಇದ ಫಸ್ಟ್ ಟೈಮ್ ಹಾಕಿದ್ದು. ಸೊ ಈಸಿ ಐತಿ, ಏನ್ ಡಿಫಿಕಲ್ಟ್ ಏನಿಲ್ಲ. ಆ, ನನಗೂ ಒಂದ್ ಇದು ಮೆಮೊರಿ, ನಮ್ ತಂಗಿ ಕಾಳ ಕುಬಸ್ದಾಗ ನಾ ಸ್ಯಾಸಕ್ಕಿ ಹಾಕಿರೋದು ಅಂತೇಳಿ. ಹೆಂಗಾಗಿದೆ ಅಂತ ಹೇಳ್ರಿ. ನೋಡ್ರಿ ಫ್ರೆಂಡ್ಸ್, ಹಿಂಗತೆ ಆಗೈತಿ. ಇದು ನಮ್ಮ ಉತ್ತರ ಕರ್ನಾಟಕದ ಕಡೆ ಇರೋ ಪದ್ಧತಿ. ಹಿಂಗದ ಯಾಕೆ ಹಾಕ್ತಾರ ಬಿ? ಹೌದು.
ಎಲ್ಲದಕ್ಕೂ ಹಾಕ್ತಾರ, ಕುಬ್ಸದಾಗ ಹಾಕ್ತಾರ, ಲಗ್ನದಾಗೂ ಹಾಕ್ತಾರ, ಇಳೆ ಮಾಡ್ಕೊಂಡಾಗೂ ಹಾಕ್ತಾರ, ಎಲ್ಲದಕ್ಕೂ
ಹ್ಮ್
ಹಾಕ್ತಾರ.
ಹ್ಮ್
ಅದಾಗ ಹಾಕ್ತಾರ. ಚಡ್ಡಿ ಹಾಕೊಂಡ ಪ್ಯಾಂಟು ಹೊಲಸ್ ಮಾಡ್ಕೊಂಡ ತೊಳದಾಕೈತಿ.
ಅದು ಅದ್ರಾಗ ಬರ್ಬೇಕು ಹಿಡಿದಾಗ.
ಮತ್ತೇನ್ ಮಾಡೋದ್, ಬಂದಾನಲ್ಲ.
ಹೇಳ್ಬೇಕಲ್ಲ.
ಏನ್ ಬೇವ, ನಾವ್ ಇವರ್ಸಿಗೆ ಹಾಯ್ ಹೇಳ.
ಎಂತ?
ನೋಡ್ರಿ, ನಮ್ಮವ್ವ ಕರ್ಚಿಕೆ ತಿನ್ನಕತ್ತ.
ಇಲ್ಲ
ನಿಮ್ ಹೊರನ ಎಲ್ಲರೂ ನೋಡ್ತಾರ.
ಹಿಡಿಯವ ಅಲ್ಲಿ ಅಲ್ಲಿ ನೋಡು.
ತಿನ್ನಮ್ಮ.
ಅಲ್ಲೇ ಚಾಕ್ಲೇಟ್ ಅದ.
ಚಾಕ್ಲೇಟ್ ತಿನ್ನಕತ್ತಾರ.
ಇದು ಆರತಿ ತಾಟ ಅಲ್ಲೇ ಫಿಕ್ಸ್ ಇದು.
ಇಲ್ಲಿ ಬಾ ಬೇ.
ಚಲೋ ಐತ.
ಇಲ್ಲಿ ಬಾ.
ಇದಕ್ಕೆ ಅರ್ಶಿನ ಕುಂಕುಮ ಹಾಕ್ರಿ.
ಅಲ್ಲೇ ಐತಿಲ್ಲ.
ಹ್ಮ್ ಅಲ್ಲ, ಆ ಬಿಚ್ಚಿದ್ದು ಅಲ್ಲಿ ಆರತಿ ತಾಟ.
ಅಲ್ಲೇ ಐತಲ್ಲ.
ಹ್ಮ್
ಈಗ ಆಕಿನ ಕುಂದರ್ಸು ನಿಂದ.
ಈಗ ಎಂಬಲ್ಗಡೆ ಬಲ್ಕ ಅವಾಗ ನಾನು ಮಾಡ್ದ ಬಂದೇ ಇಲ್ಲ.
ಅವನ್ ಕೇಳ, ಅಮ್ಮನ್ ಕೇಳಲ್ಲ.
ಅಮ್ಮನ್ ಕೇಳಲ್ಲ.
ಬೇ ಎಂಬಲ್ಗಡೆಗೆ ಹೆಚ್ಚಿಕ.
ಇನ್ನೊಂದ್
ನಾವ್ ಗೊತ್ತಿಲ್ಲವ.
ಈಗ ಅಂತ ಕೇಳ ಐತಿ.
ಇಲ್ಲ ಇಲ್ಲ, ಹಂಗ ಬೇಡ. ಇಲ್ಲಿ ದಾರಿ ಆಕತಿ ಬ್ಯಾಟ್ಯಾಕ.
ದೀಕ್ಷು ಅಡ್ಡಾಡ್ ಬರಲ್ಲಿ.
ಹಿಂಗ್ ಮಾಡ ನಡಿತೈತಿ.
ಇಲ್ಲಿ ಬಾ, ಹೊತ್ಕೊಂತ ಬರಾನು.
ಅಲ್ಲ, ನಮ್ಮ ಅಮ್ಮ ಅದ, ನಮ್ಮ ಅವ್ವ ಅದ, ಒಬ್ರಿಗಾರ ನೆನಪೈತೆ?
ಮಸ್ತ್ ಅದ ಅಲ್ಲ ಶಾಂತಕ್ಕ.
ನಾ ನಾವಾಗ ಇವ್ರು ಅದಾರ ಇಲ್ಲ.
ಶಾಂತ ಕುಂದಿರ್ತಾಳ.
ಅಲ್ಲ, ಹೆಂಡತಿನ ಎಡಕನ ಕುಂದರ್ಸ್ತಾರ. ಆಕ್ಚುಲಿ ಎಡಕನ ಇರ್ಬೇಕ ನೋಡು.
ಗಂಡು ಬಲಕ್ಕಿರ್ತಾವ ಇಲ್ಲ
ಹಾ, ಗಂಡ ಬಲಕ್ಕಿರ್ತಾನ.
ಹೋದಿಲ್ಲ.
ಸೊ ಫ್ರೆಂಡ್ಸ್, ಇವಾಗ ಇಲ್ಲಿ ಒಂದು ದೊಡ್ಡ ಡಿಸ್ಕಷನ್ ನಡೆಯಕಂತೈತಿ. ಯಂಬಲಗಡ್ಗಿ ಶಾಸ್ತ್ರ ಮಾಡೋದೈತಿ ಇವಾಗ. ಅದ ಇವಾಗ ಸ್ಯಾಸಕ್ಕೇನು ಹಾಕಿವಲ್ಲ, ಅದ್ರ ಮ್ಯಾಗ ಈಗ ಎಂಬಲ್ ಗಡ್ಗಿನ ಬಲಕ್ಕೆ ಇಡ್ಬೇಕಾ ಎಡಕ್ಕೆ ಇಡ್ಬೇಕಾ ಅಂತೇಳಿ. ಸೊ ನನಗನ್ಸಿದ್ದು ಏನಂತಂದ್ರೆ ಬಲಕ್ಕನ ಇಡ್ಬೇಕಂತ ಅನ್ಸತ್ತೆ. ಯಾಕಂದ್ರೆ ಗಂಡ ಅದೋನು ಬಲಗಡೆನೇ ಕುಂದಿರ್ತಾನೆ ಮತ್ತು ಹೆಂಡತಿ ಅದಕ್ಕೆ ಎಡಗಡೆ ಕುಂದಿರ್ತಾಳೆ. ಸೊ ಈ ಕಾಳು ಕುಬ್ಸದೊಳಗೆ ಗಂಡನ ಕುಂದರ್ಸಂಗಿಲ್ಲ. ಸೊ ಅದ್ರ ಬದಲಾಗಿ ಎಂಬಲ್ ಗಡ್ಗಿನ ಬಲಕನ ಇಡ್ತಾರ ಅಂತೇಳಿ ನನಗನ್ನಿಸ್ತು. ಸೊ ಎಲ್ಲರೂ ಮರ್ತು ಬಿಟ್ಟಿದ್ದಾರೆ ಆ್ಯಕ್ಚುಲಿ, ನನಗೂ ಅಷ್ಟೊಂದು ನೆನಪಿಲ್ಲ. ನಂದು ಹೆಂಗೆ ಮಾಡಿದರು ಅಂತಂದ್ರೆ ಕಾಳು ಕುಬ್ಸ ಮತ್ತು ದೊಡ್ಡ ಕುಬ್ಸ ಎರಡೂ ಒಂದೇ ದಿನ ಮಾಡಿ ಮುಗಿಸ್ಬಿಟ್ಟಿದ್ರು. ಸೊ ಎಲ್ಲರಿಗೂ ಭಾಳ ವರ್ಷ ಆಗಿರೋದ್ರಿಂದ ಯಾರಿಗೂ ಅಷ್ಟೊಂದು ನೆನಪಿಲ್ಲ. ಅದ ಎಲ್ಲರೂ ಕನ್ಫ್ಯೂಸ್ ಮಾಡ್ಕೊಳಕಂತಿದ್ರು ನೋಡ್ರಿ. ಈಗ ಉಡಿ ತುಂಬಿದ್ದು ತೆಗೆದಿಟ್ಕೊಂಡು ಮತ್ತೆ ಇವನ್ನ ದೊಡ್ಡ ಕುಬ್ಸಕ್ಕೂ ತುಂಬುದನ.
ಜೀವನ ಹೋಗಿ.
ಹೊಳ್ಳಿ ಮತ್ ನಾಳೆ ತೊಟ್ಲಕ್ಕೆ ಅವನ್ನ ಹೊಡ್ದು.
ಅವನ ಹೊಡಿದು ಏನ?
ಕಾಯಿ.
ತೆಂಗಿನಕಾಯಿ ಅಲ್ಲಿ ಮುಟ್ಟ ತೆಗೆದಿಟ್ಕೋಬೇಕನ?
ಹ್ಮ್.
ಅವ್ನ ಜಗಲಿ ಮೇಲೆ ಇಡುದು ಹಂಗ. ಜಗಲಿ ಮೇಲೆ ಇಟ್ಟು ಹಡ್ದಿಂದ
ತೆಗೆದಿಡುವ.
ಹೆಸರು ಇಡ್ತಾರಲ್ಲ.
ಹೆಸರು ಇಡ್ತಾರಲ್ಲ, ಅವಾಗ ಹೊಡುದು.
ಕುರ್ಚಿ ಮ್ಯಾಗ ಕುಂದ್ರುದು ಲಗ್ನ ಇದ್ರಾಗ ಒಮ್ಮೆ ದೊಡ್ಡ ಕುಬ್ಸ ಮಾಡಿದಾಗ ಶಾಸಕಿ ಹೋದಿಂದ ಹೊಳ್ಳಿ ಮತ್ತ ಮತ್ತೆ ಯಾರ ಇಬ್ರು
ಹೇಳಿ.
ಮಂದಿ ಬರ್ತಾರಲ್ಲ, ನಾವ್ ಮಾಡ್ತೀವಿ ಬರ್ರಿ ಅಂತಾರಲ್ಲ, ಅವಾಗ
ಮಂದಿ ಬರ್ತಾರಲ್ಲ. ಹ್ಮ್, ಅದನ್ನ ಹೇಳಿದೆ.
ಈಗ ಇದೊಂದು ಅದೊಂದು ಎರಡ್ ಆಗ್ಬಿಟ್ಟು ಅಪ್ಪ ಮುಗ್ದೋತು.
ಎಲ್ಲಿ ಈಗ?
ಕೇಳಕ್ ಹೋಗ್ಯಾಳ.
ಕೇಳಾಕ ಹೋಗ್ಯ, ಎಡಕ್ ಹಿಡ್ದ ಬಲಕ್ ಹಿಡ್ದ ಅಂತಂದು. ಅಂಬಲ್ ಗಡಿಗೆ, ಎಂಬಲ್ ಗಡಿಗೆನ ಅಂಬಲ್ ಗಡಿಗೆ ಅವ.
ನಮಗ್ ಇನ್ನ ನಮ್ಗ್ ಮಾಡಿಲ್ಲ.
ಅಂಬಲ್ ಕಡೆಗೆ.
ಅಂಬಲ್ ಗಡಿಗೆ, ಎಂಬಲ್ ಗಡಿಗೆ,
ಎರಡು ಅಂತಾರ. ಏ ಬರ್ತಾರ ಕುಂದ್ರು.
ಎಂಬಲ್ ಗಡಿಗೆ ಅಂತ ನೋಡ್ರಿ.
ಏ ಮಾಡಿಲ್ ಬಿಡು.
ನೆನಪ್ ಹರ್ಯಾಣ ಮಮ್ಮಿ ಎಲ್ಲ.
ಅಲ್ಲ.
ನಮ್ಮ ಅನ್ವಿತಾ
ನಿನ್ ನಿನ್ ಮಗಳನ್ನ ನೀನ್ ಬಿಟ್ಟರ ಹೋಗಂಗ ಹೆಂಗಾತು ಅಂತ.
ಅಂತಾಳ ನಮ್ಮ ಅನ್ವಿತಾ. ಅಂದ್ರ ಇವತ್ತ ಫಸ್ಟ್ ಟೈಮ್ ಆಕಿನ.
ಮತ್ತೆ ಇದು ರೂಮ್ ಅಲ್ಲ, ನಾವು ರೂಮ್ ಅಲ್ಲ, ಮತ್ತೆ ಹಿಂಗ ಏಕ ಇದು.
ಯಾಕ ತಗೋ ಆರೈತಿ ಅವಂದ್ರು ಕೇಳಲ್ಲ.
ಕುಂದ್ರು, ತೋರಿಸ್ತಾನ ಹೋಗು. ಅಲ್ಲೇ ಕುಂದ್ರು, ಕೆಳಗ್ ಕುಂದ್ರು.
ಹೆಚ್ಚ ಕಡೆ ಕುಂದ್ರಬೇಕ್ ನೋಡ.
ಬರ್ರಿ ಇತ್ತ ಬರ್ರಿ ತಗ.
ಇತ್ತ ಬರ್ಲಿ ಯವ್ವ, ಇತ್ತ ಬರ್ರಿ.
ಇತ್ತ ಹೇಳ ಅವ್ರು ಕುಂದಿರ್ತಾರೆ.
ಬರ್ರಿ ಅವ. ಹ್ಮ್ ನಾನು ಹುಡುಗ ಆಟ ಬರಕತ್ತಲ್ಲ, ಅದಕ್ಕೆ ಕುಂತೇನೆ.
ಇತ್ತ ಬರ್ರಿ ಇತ್ತ.
ಹ್ಮ್.
ಬರ್ರಿ ಇತ್ತ ಬರ್ರಿ ಒಳಕ್ ಬರ್ರಿ.
ಆಕಿ ಲಕ್ಷ್ಮಯ್ಯ
ಇತ್ತ ಬರ್ರಿ ಇತ್ತ. ಇತ್ತ ಬರ್ರಿ ಇತ್ತ.
ಅದನ್ನ ಅಲ್ಲಿ ಇಟ್ಕೋ ಬಾ. ಅದನ್ನ ಎಂಬಲ್ಗಳಿಗೆ ಇಡು ಆಕಿ ಮಗ್ಲ.
ಕಾಕ ಅದಕ್ಕೆ ಇನ್ನಷ್ಟು.
ಹ್ಮ್ ಹ್ಮ್ ಅದಕ್ಕ ಏನ ಪೂಜೆ ಮಾಡು.
ಕಾಕ
ಈ ತೊಳಿ ಮಕ ತೊಳೆದು ಇವತ್ತು ಕುಕ್ಮ ಹಚ್ಚು ತಳಗ.
ಇನ್ನೊಂದ್ ಸ್ವಲ್ಪ
ಮೊದಲ ಗಡಿಗೆ ಮಾಡಿ.
ನೋಡು.
ಮಡಿ ಗಡಿಗೆ ಮಾಡು ಮೊದಲ.
ಚಾ ಹಾಕ್ಲೆ?
ಹ್ಮ್ ಕುತ್ಕೊಂಡ್ ಮಾಡು. ಹ್ಮ್ ತೊಳಿ.
ಚಾ ಇದ್ದಂಗಿಲ್ಲ.
ಹ್ಮ್ ಈ ಬತ್ತಿ ಹಚ್ಚು, ಕುಂಕುಮ ಹಚ್ಚು.
ಇತ್ತ ಬಾರ ತಂಗಿ.
ಇಲ್ಲ, ಅಲ್ಲಿ ನೋಡಲ್ಲ, ಅಕ್ಕ ನೋಡಲ್ಲ ಅಕ್ಕ.
ಸೊ ಈಗ ನೋಡಕಂತಿರಲ್ಲ ಫ್ರೆಂಡ್ಸ್, ಇದ ನೋಡ್ರಿ ಎಂಬಲ್ ಗಡ್ಗಿ. ಇದು ಹೊಸ ಗಡ್ಗಿ ತೊಗೊಂಡು ಬಂದು ಹಿಂದಿನ ದಿನ ನೈಟನ ಇದ್ರೊಳಗೆ ಹಿಟ್ಟು ಹಾಗೆ ಮಜ್ಜಿಗೆ ನೀರು ಸ್ವಲ್ಪ ಹುಳಿ ಹಾಕ್ಬಿಟ್ಟು ಇಡ್ತಾರೆ. ನೆಕ್ಸ್ಟ್ ಡೇ ಈಗ ಶಾಸಕಿ ಮ್ಯಾಗಿಟ್ಟು ಇವಾಗ ಇಲ್ಲಿ ಎಂಬಲ್ ಗಡ್ಗೆ ಶಾಸ್ತ್ರ ಮಾಡಕ್ಕಂತ ನೋಡ್ರಿ ಫ್ರೆಂಡ್ಸ್. ಇದಕ್ಕೆ ಕಾಳು ಕುಬಸ ಅಂತಂದು ಹೇಳ್ತಾರೆ. ಸೊ ಇದಕ್ಕೆ ಈಗ ಇಬತ್ತಿ ಕುಂಕುಮ ಎಲ್ಲ ಹಚ್ಚಿ ದಂಡಿ ಕಟ್ಟಿ ಇದಕ್ಕೂ ಇವಾಗ ಉಡಿ ತುಂಬಿ ನೆಕ್ಸ್ಟ್ ಇವಾಗ ತಂಗಿಗೆ ಎಲ್ಲ ಶಾಸ್ತ್ರ ಮಾಡ್ತಾರೆ ನೋಡ್ರಿ.
ಯವ್ವ, ಅದನ್ನ ಗಳಿಗೆ ಮಾಡ್ತೇನೆ. ಅದನ್ನ ಗಳಿಗೆ ಮಾಡಿ.
ಅಯ್ಯವ್ವ, ನಿಮ್ಮ ಮಾಡಿಸ್ತೇನೆ, ಮಾಡಿಸಿ.
ಕುಬ್ಸುವತ್ತೆ ಮಾಡ್ರಿ.
ಯಾವ ಇದು ಆರ್ತಿ
ಇತ್ತ ಹಿಡಿದು ಅದನ್ನ ಆರ್ತಿ ಈಚೆ ಕಡೆ ಹತ್ತೆ ಕಡ್ಡಿ ಪಡಿ ಕೊಡ್ಲೆ ಐತೇನ ಇದ್ರಾಗ?
ನಾ ನಾವು ಮತ್ತೆ ಎಷ್ಟ ಹೂವ ಹಾಕ್ತಾರಲ್ಲ
ಅದ್ರಾಗ ನೋಡು,
ಅಲ್ಲಿ ಹಾಕ್ತಾರ.
ದಂಡಿಗೆ.
ಅದನ್ನ ನೋಡೇ ಮಾಡು.
ಹ್ಮ್ ಕೊಡ ಅಲ್ಲಿ ಅಕ್ಕನ ಕೈಯಾಗ.
ಇವತ್ತಿ ಪಟ್ಟ.
ಬೇಸೈತ.
ಚಲೋ ಆಗೈತಾ?
ಇದಕ್ಕೆ ಹಚ್ಚು ಮೂಲ್ಯಾಂದಕ ತಾಳಿಗೆ ಎಲ್ಲದಕ್ಕೂ ಹಚ್ಚು.
ದೀಕ್ಷಾಗ ಹಚ್ರಿ.
ಯಾಕಿಗೂ ಹಚ್ಬೇಕಂತ.
ಹ್ಮ್
ಆ ಮೂಲ್ಯಾಂದಕ್ಕೆ ಹಚ್ಚು, ಬಳಿಗೆ ಹಚ್ಚು, ತಾಳಿಗೆ ಹಚ್ಚು. ಆಕಿಗೆ ಹೋಗು, ಆಕಿ ಶಂಕಾಟದ
ಹಾಗೆ ಬಳಿ ತೆಗ್ದಾವ ನೋಡಕ್ಕಿ ದೀಕ್ಷಾ.
ತೆಗಿಲ್ ಬಿಡ ಆಕಿ.
ಬಳಿ ಸೈಲ್ ಅದು ಹಿಂಗ್ ಮಾಡಿ ಸಣ್ಣ ತಂದಿಲ್ಲ ಅಂದಾವ.
ಆಕಿಗೆ ಇಡ್ಸಿ ಬಳಿ ಇದ್ದಿದ್ದಿಲ್ಲ ಯಾವ ಆಕಿ ಕೈ ಹಾಕಿ ತೀರಾ ಸಣ್ಣದ
ಬರ್ರಿ ಅವ.
ತಳದಕ್ಕೊಂದು ಇಡ್ಸಿ ನೋಡುವ.
ಕೊಳ್ಳ ಹಿಡ್ಕೊಂಡಾಳ ಕೊಳ್ಳ. ಆಕಿ ತಾಳಿ ಹಚ್ಚಿಸ್ಕೊಂಡ ಕುಕ್ಮ ಸಾನ ಕೊಳ್ಳ ಹಿಡ್ಕೊಂಡ
ಬರ್ರಿ ಒಳಕ್ ಬರ್ರಿ.
ಹಾ, ನೋಡಲ್ಲಿ.
ನೋಡಲ್ಲಿ.
ತಂಗಿ ಆ ಕುರ್ಚಿ ಹಿಂಗ ಹಾಕೋರ್ ನೀವು, ಹಿಂಗ ಜಾಗ ಆಕತ್ತೆ ಕುಂದ್ರಾಕ. ಹಿಂಗ ಹಾಕೋರಿ ಹಿಂಗ. ಮತ್ತೆ ಅಮ್ಮನ ಸರ್ ಸತ್ತಾಗ ಅವ್ರ ಇನ್ನ ಕುಂದಿರ್ತಾರ ಇಲ್ಲಿ ಬಂದಾರ.
ಏ ಮಿತ್ತ ಬಾ ಅಮ್ಮ.
ಯವ್ವ, ನೀ ಎಂಬಲ್ ಕಡೆಗೆ ಯಾಕೆ?
ಹ್ಮ್
ಕುಬ್ಸ ಇಡು, ಕುಬ್ಸ ಇಡು, ಕುಂಕುಮ
ಇದನ್ನ
ಕುಬ್ಸ
ಹಚ್ಚೋದು.
ಮೊದಲು ಕುಬ್ಸ ಇಡು.
ಕುಬ್ಸ ಇಡ ಅದಕ್ಕೆ ಎಂಬಲ್ ಕಡೆಗೆ.
ಹಿಂಗಿಡು ಹಿಂಗ.
ಹ್ಞೂ, ಗಳಿಗೆ ಮುಂದಿಡು ಕುಡ್ಕಿ ಅಂತೇಳಿ. ಹ್ಮ್ ಅದಕ್ಕೂ ಕುಂಕುಮ ಇವತ್ತೆ ಹಚ್ಚು ಇಡಿ ಇವತ್ತು.
ಕುಂಕುಮ ಹಚ್ಚಿ ಬತ್ತಿ ಹಚ್ಚು. ನೀರು ಹಚ್ಚಿ ಹಚ್ಚಿ.
ಹ್ಮ್ ಚಂದ ಅದತ್ತ.
ಹತ್ತೈತೆ, ಚಂದ ಹತ್ತೈತಿ. ತಾಯಿ ಇವತ್ತು.
ಯವ್ವ, ನೀವು ಒಂದೊಂದು
ಏ ಇಲ್ಲ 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 ಇಲ್ಲ.
ಇನ್ನೊಂದು ಇಟ್ಕೋರಿ.
ಆ, ಇದು ಅಮ್ಮನ್ ಕುರ್ಚಿ ಹಾಕ ಸರ್ ಸರಿ ನಾಡ್ ಕುಂದಿರ್ತಾರ ಮಂದಿ. ಒಂದ್ ಅಂಡಿ ಹಾಕು, ಅದಕ್ಕೆ ಹಾಕ್ ಮೊದಲ.
ಲಕ್ಷ್ಮಬ್ಬ ಇದು.
ಮೊದಲ ಅದಕ್ಕೆ ಕಟ್ಟು. ಹೆಂಗ್ ಮನುಷ್ಯರ್ ಕಟ್ತಿ ಹಂಗ್ ಕಟ್ಟು. ಅದಕ್ಕೂ ಕಟ್ಟಿ ಆಮೇಲೆ ಆಕಿ ಕಟ್ಟು.
ಈಗ ಹ್ಮ್ ಹನಿ ಮುಟ್ಟಿಸ್ಕೊ, ಆಕಿಗೆ ಮುಟ್ಟಿಸು, ಆಕಿಗೆ ಮುಟ್ಟಿಸು, ನಿಮ್ಮ ಅತ್ತಿಗೆ ಮುಟ್ಟು, ಅವಾಗ.
ಹಚ್ಕೋರಿ, ಈಗ ಹಚ್ಕೋರಿ. ಎತ್ತು ನಾನು ಸರ್ ಹಾಕೊಂತೀನಿ.
ಎಷ್ಟ್ ಮಂದಿ ಆದ ನೋಡು? ಐದ್ ಮಂದಿ ಆದ್ವಿ.
ಹ್ಮ್ ಹ್ಮ್
ಹ್ಮ್
ಹಿಂಗ್ ಹಿಡ್ಕೊ, ಹಿಂಗ್ ಹಿಡ್ಕೊ ತಂಗಿ.
ಇಲ್ಲಿ ಎಲ್ಲೇ ಕೊಟ್ಟಿದ್ನಲ್ಲ ಆಕಿಗೆ ಅವನ ಕೈಯಾಗ.
ಆತನ.
ಅಲ್ಲೊಂದ್ ಅರ್ಬಿ ಇದ್ರ ತೊಂಬ ಯಾವ.
ಅತ್ತ ಮರ್ಯಾರ ಆಕಿ ಕಡೆ, ಪಾರ್ವತಿ ಕಡೆ ಮಾರ್ಯಾರ ನೀನು ದಂಡಿ ಹಾಕೋ.
ಅದ್ರ ತೊಂಡ್ಲ ಜಗ್ಗಿ.
ಇಲ್ಲಿ ಇಲ್ಲಿ ಈಚೆ ಕಡೆ ಐತೆನ?
ಇದೆಯಪ್ಪ, ಇದನ್ನ ಯಾಕೆ ಮಾಡ್ತೇನೆ? ಹಾ, ಅದ.
ಹಿಡ್ಕೋಬೇ.
ಜಳ ತರ್ಸೈತಿ ಒಂದು.
ಮುಂದ್ ಹಿಡ್ಕೋಬೇಕು, ಹಿಂದಲ್ಲ, ಮುಂದ್ ಹಿಂಡ ಮುಂದ ಹಿಡ್ಕೋಬೇಕು.
ತೊಂಡ್ಲ ಸಾಂತಾಗೈತೆ ಅದು.
ಬರ್ರಿ.
ದೊಡ್ಡ ದಂಡಿನ ಈಗ ಅಂಬಲಗಡಿಗೆ ಆತನ.
ಅದು ದೊಡ್ಡದಿತ್ತು, ಇದು ಸಣ್ಣದು.
ಹ್ಮ್
ಯವ್ವ ನಳ್ಳಿ ನಡ.
ಇಂತ ಬರ್ರಿ.
ಬರ್ರಿ ಬರ್ರಿ.
ಮುಂದ್ ಭಾಳ ಆತದ.
ಇಲ್ಲ, ಕರೆಕ್ಟ್ ಆಗೈತೆ.
ಈ ದಾಂಡಿ ಸಾಂದ ಆಕಿಗಾತ.
ಕರೆಕ್ಟ್ ಆಗೈತಿ.
ಕಾಯಿ ಉಡ್ಲಾಕ ಇಡ್ತಾರ, ಕೈಯಾಗ ಕೊಡ್ತಾರನ?
ಕೈಯಾಗ ಕೊಂಡು ಹಿಂಗ್ ಮುಂದ್ ಮಾಡವನು.
ನಿಂದ್ರ ನಿಂದ್ರ. ಒಂದ್ ಕರ್ಚಿ ಹಾಸ್ಕೊಂಬೆ, ಒಂದ್ ಕರ್ಚಿ ಹಾಸ್ಕೊಂಡ್ಬಿಡು ಉಡ್ಯಾಗ.
ಹ್ಮ್
ಆಚ ಕಡೆ ಕಚ್ಚಿಪ್ಪ ನೋಡ್ರಿ.
ಹಾ, ನಿಂದ್ರ, ಕೊಡ್ತೀನಿ ಇಲ್ಲ. ಕೊಡಿ ಹಾಸ್ಕೊಂಡ್.
ಇಬ್ರು ಕೊಡು.
ತಿನ್ನ ಹಾಕಕಂತಾರ.
ಇಲ್ಲ, ಕಾಯಿ ಕೊಬ್ಬರಿ ಬಟ್ಲೆ ಇಲ್ಲಿ ಅಡಿಕೆ ಅಷ್ಟ ಇಟ್ಬಿಡು.
ಐತಿಲ್ಲ ಕರೆ ಎರಡು ಕಾಯಿ.
ಹತ್ತಿ ಕಾಯಿ ಅದಾವಲ್ಲ ಇಲ್ಲಿ, ಹತ್ತಿ ಕಾಯಿ ಅದಾವ ಕೊಡ ಅಲ್ಲಿ.
ಎರಡು ಕಾಯಿ ಇಟ್ಟು ಉಡಿ ತುಂಬೋದು.
ಆಕಿ ಗೊತ್ತ ಇಲ್ಲ ಯಾತಿತ್ತು ಯವ್ವ, ತಗೋ ಹೋಗ್ ನೀನ.
ಇಲ್ಲೇ ಅದ ನಿಂದ್ರ ತಂದೆ ನಂಗೆ.
ನಿಂದ್ರ ಇದ್ ಕೊಡ್ತಾರೆ ಒಂದು.
ಅಲ್ಲಿ ಎಂಬಲ್ ಗಡಿಗಿಲ್ಲ ಐದೈದು ಇಟ್ಬಿಡು ನಾನು.
ನೀ ಹೆಂಗಂತಿ ನೀನ ಇಡು, ನಮ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಹತ್ತಿ ಅನ್ನ ನಾವು ಹತ್ತಿಕಾಯಿ
ಹ್ಮ್
ಗೊನಿ ಇಡ ಗೊನಿ.
ಹ್ಮ್, ಅಟ್ಟ ಇಡು.
ಹಿಂಗ ಇಟ್ಬಿಡ್ಲೆ.
ಹ್ಮ್, ಮೊದಲ ಈಚೆ ಕಡೆ ಇಡು.
ಹಾ, ಅಟ್ಟ.
ಹ್ಮ್.
ಹಿಡಿ.
ಅವು ಏನು ಅದ್ರ ಹೆಸರು ಹೇಳ್ರಿ ನಂಗೆ ಒಂದಿಟ್ಟು.
ಹತ್ತಿಕಾಯಿ.
ಹ್ಮ್
ಹತ್ತಿ ಹಣ್ಣು ತಿಂತಾರ.
ಹ್ಮ್
ಫ್ರೆಂಡ್ಸ್, ಈಗ ಉಡಿ ಏನೇನು ತುಂಬಿದಾರ ಅಂತ ಅಂದ್ರೆ ಎರಡು ಕಾಯಿ ಇಟ್ಟಿದ್ದಾರೆ, ಒಂದ ಕಾಯಿ ಇಡಬಾರ್ದು. ಹಂಗೆ ಉಡಿ ಸಾಮಾನು ಇಟ್ಟಿದ್ದಾರೆ, ಬ್ಲೌಸ್ ಪೀಸು, ಹಾಗೆ ಹತ್ತಿ ಕಾಯಿ ಇಟ್ಟಿದ್ದಾರೆ ನೋಡ್ರಿ ಫ್ರೆಂಡ್ಸ್. ಸೊ ಇದಿಷ್ಟು ತಂಗಿಗೆ ಉಡಿ ತುಂಬಿರೋವಂಥದ್ದು. ಹಾಗೆ ಎಂಬಲ್ ಗಡ್ಗಿಗೂ ಅದನ್ನ ಉಡಿ ತುಂಬಿದಾರ. ಹಾಡ ಹಾಡ್ರಿ
ನೀನು ಹಾಡಿದ್ರು ಒಂದೆರಡು.
ಎತ್ತಿ, ನೀನ ಹಾಡು.
ಬರ್ತಾವ ನಮ್ಗೆ ಒಬ್ಬರಿಗೆ ದನಿ ಒಂದ್ ನೆಗಡಿ ಆಗತ್ತೆ, ಏನ್ ಕೆಲಸ ಇಲ್ಲ, ಕೆಲಸ ಆಗುಲ್ಲ. ಯಾವಾಗ ಮ್ಯಾಡ್ರಿ ಬರ್ತಾವ ನಾವು ಒಂದ್ ನೆನಪಿರ್ತಾವ, ಒಂದ್ ನೆನಪಿರುಲ್ಲ.
ಒಂದ್ ಹಾಡೋರ್ ಯಾರ ಕರ್ಕೊಂಡ್ ಹೋಗೈತಿ, ಹಾಡೋರ್ ಯಾರ ಕರ್ಕೊಂಡ್ ಹೋಗ.
ಅಲ್ಲ ಸುಮ್ರು. ಅತ್ತಿ ಸೊಸಿ ನೀವಾಗ ಹೋಗಿ ಕರ್ಕೊಂಡ್ ಬರ್ಬರ್ರಿ.
ಅತ್ತಿ ಗೊತ್ತದ ನನ್ಕಿಂತ.
ಏನ್ ಗೊತ್ತೇವ, ನಾ ಈ ಮನಿ ಬರ್ತೀವಿ, ಹೋಗಿ ಬಸ್ ಸ್ಟ್ಯಾಂಡ್ ಹತ್ತೀವಿ ಗಾಡಿ, ಯಾರಲ್ಲಿ ಹೋಗ್ಲವ ನಾವು.
ಚಂದ ನಿಂಗ್ ಗೊತ್ತದ್ರನ್ನ?
ಹಾ, ನನಗೇನ್ ಗೊತ್ತ, ಇಡೀ ಊರ ಅಡ್ಡಾಡಿ ಬಂದಿನ ನಾನು.
ವಯೋ ಹಾಡುವರ್ ಯಾರಿಲ್ಲ, ಇವ ಹಾಡ್ಯವ.
ಇಲ್ಲ.
ಮೊದಲು ಮಾಡ್ತಾರೆ ಗಂಡ್ಮಕ್ಳು ಮಾಡಿ ಹಿಂಗೆ ಮಾಡ್ತಾರಲ್ಲ ಅದನ್ನಂದೆ.
ಹ್ಮ್ ಹ್ಮ್ ಮೊದಲ ಎಂಬಲ್ಗಡಿಗೆ ಮಾಡ್ಬೇಕು. ಸಾಯ್ದ್ ನಿಂದ್ರಸಾಕಿನ ಆರ್ತಿ ಹಾಕಿನ.
ಎತ್ತಿ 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 ಮಾಡ್ತಾಳ.
ಮಾರಿ ಎತ್ತಿತ್ತಾಗ ತರೋಕಿ ಕಡೆ.
ನಿಂದ್ರ ನಿಂದ್ರ, ಒಂದಿಟ ಆರತಿ ಮಾಡಿ ಇದು ಮಾಡ್ಲಿ.
ಹ್ಮ್ ಹಂಗ ಸೈಡ್ ನಿಂದ್ರ ನೀನ್.
ಈಗ ಸ್ವಲ್ಪ ನಿಂದ್ರ.
ಹ್ಮ್ ಇತ್ತ ನೋಡ ಕಾರ್.
ಹ್ಮ್ ಸೈಡ್ ಪಾರಲ್ ಕಡೆ ಇದೇ ಮಾಡ್ಕೊತಾಳ ಆಕಿ. ಇನ್ನು ಅಲ್ಲಿ ಅದನ್ನ ಯೂಟ್ಯೂಬ್ನಾಗ ಬಿಡ್ಬೇಕಲ್ಲ ಆಕಿ, ಇದೇ ಮಾಡ್ಕೊಂಡು ಸಾಧು ಮಾವ ಕೊಟ್ಟತಿ ಅಮ್ಮನ ಮಗ್ಗ. ಹ್ಮ್ ನಿಂಗಪ್ಪ ಬಂತೇಲೆ
ಎಲ್ಲೋಗಿತ್ತು ಆತ ಬಂದಿಲ್ಲಲ್ಲ ಅವ್ರಿಗೆ ಹೆಂಗ್ ಗೊತ್ತ?
ಗೊತ್ತಾಗೋದಿಲ್ಲ.
ಅಂಬಲಗಡಿಗಿ.
ಹ್ಮ್ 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 ಮೆಲ್ಕ ಬೆಂಗಳೂರಾಗ ಇರ್ತಾರ ಅವ್ರು, ನೌಕರಿ ಮಾಡ್ತಾರ.
ಹಾ, ಗಂಡ ಹೆಸ್ರು ಹೇಳ್ರಿ.
ಈಗ ಹೇಳೇ ಇಲ್ಲ ನೋಡ್, ಹಂಗ ಬಂದೆ.
ಏ, ಹೆಸರು ಹೇಳು.
ಯವ್ವ ನಂಗ್ ಬರಂಗಿಲ್ಲ.
ಏ, ಬರ್ತಾವ, ಬರ್ತೈತಿ.
ಹಾ, ಬರಂಗಿಲ್ಲ.
ಯವ್ವ ನಂಗ್ ಬರಂಗಿಲ್ಲ ಅಂತ.
ಆ ತಿನ್ನಾಕಾರ ಬರ್ತೈತಿ, ಹೇಳಾಕಾರ ಬರ್ದಿಲ್ಲ.
ಯಾಕ ಇನ್ನೊಂದಿಟ್ ನಡ ಬಗಸ.
ನಾನ ಏನ್ ಇಟ್ ಬಗ್ಗಸ್ಬೇಕು, ಇಟ್ ಬಗ್ಗಿನಲ್ಲ.
ಮಾರಿ ನೋಡ ಇಲ್ಲಿ ಸುಮಿತ್ರನ ಕಡೆ ಮಾರಿ ನೋಡು.
ಈಗ ನೋಡಿ ಅಲ್ಲಿ ನೋಡಲ್ಲ.
ಮೂರ್ ಬೇರೆ ಆತ,
ಯಾಕ ಈ ಕಡೆ ನೋಡು.
ನಮ್ ಬೋದು.
ಐದ್ ಬೇರೆ ಮಾಡ್ಬೇಕು ಮೂರ್ ನಾಲ್ಕು.
ನಾನು ಮಂದಿ ಕರ್ಕೊಂಡ್ ಬಂದಿರ ಹಾಡುವಾರ ಇಬ್ರು ಕರ್ಕೊಂಡ್ ಬರ್ತಿದ್ದೆ. ನಾವು ಮನೆನಾರ
ಹೆಸರು ಹೇಳ. ಏ ಹೆಸರು ಹೇಳ್ರಿ.
ಮಲ್ಲೇಶ್ ಗೌಡ್ರು.
ಅಲ್ಲ, ಅವು ಬರ್ಲಿಲ್ಲ ಅಂತ
ಐದ್ ಮಂದಿ ಮಾಡ್ಬಿಡ್ರಿ.
ಒಂದರ ಹಾಡ್ರಿ, ಫೋನ್ಯಾಗ ಹಚ್ಚಿಡ್ರಿ.
ಫೋನ್ಯಾಗ ಹಚ್ರಿ, ಹಾಡಕ್ ಬರ್ಲಿಲ್ಲ ಅಂದ್ರ ಸೋಬಾನ್ ಹಾಡಂತ ಹೊಡಿ ಹೊಡಿರಿ, ಸೋಬಾನ್ ಹಾಡಂತ ಹೊಡಿ.
ಫೋನ್ಯಾಗ
ಆರತಿ ಮಾಡೋದ.
ನೋಡಿ ನಿಮ್ ಸಣ್ಣ ಒಂದ್ ಫೋನ್ಯಾಗಾರ ಹೊಡಿ.
ಯಾರು ಆಗ ಅದ್ರಾಗ
ಅವನ್ ತೆಗೆದು ಕೊಡೋಣ ಯೂಟ್ಯೂಬ್.
ನೀರ್ ತೆಗೆದು ಹಚ್ಬೇಕು ಅವ್ರು ಬರ್ರಿ.
ತೆಗೆದ್ ಕೊಡ್ಬೇಕಂತ ನೀನು.
ಯಾರೋ ಹಾಡಕ್ ಬರ್ಲಾರ್ದಾರ ಇಷ್ಟ ಮಂದಿ ಇದ್ದ.
ಹಾಡ್ಬೇಕು.
ಬಂದ್ರ ಬಂದ್ರ ನಾವ್ ಹಾಡೋರ್, ನಮ್ಗೇನ್
ಬರುದಿಲ್ರಿ ಅವ್ರಿಗೆ.
ಅಲ್ಲ, ಬರ್ಬರ್ತ ಏನ್ ಹಾಡುವರನ್ನ ಸಿಗಂಗಿಲ್ಲ. ಹಿಂದಕಿನ್ ಮಂದಿ ಹೋದಂಗೆಲ್ಲ ಹಾಡೋರ್ ಎಲ್ಲಿ ಸಿಗ್ತಾರ?
ಯೂಟ್ಯೂಬ್ನಾಗ ಹಚ್ಚಿಡುದ್ರಿ.
ಸಿಗ್ತಾರ, ಯಾರು ಸಿಗುಲ್ಲ. ರಗಡ್ ಮಂದಿ ಊರಾಗ ಅವ್ರ ರಗಡ್ ಮಂದಿ.
ಯೂಟ್ಯೂಬ್ನಾಗ ಹಚ್ಚ
ಹಚ್ಚಿಡ್ದಾರಿ, ಮತ್ತೇನ್ ಮಾಡ್ಬೇಕು?
ಈಗ ಮತ್ತೆ ಇಲ್ಲಿ ಇವ್ರು ಇಲ್ಲ ಅಂತಾರಲ್ಲ ಅಕ್ಕಾರ ಎಲ್ಲ ಯಾರು.
ಈಗ ಒಂದ್ ಹಚ್ಚಿಡ್ರಲ್ಲ.
ಅದ ಹಚ್ಚ ಬೇಯವ, ಯೂಟ್ಯೂಬ್ನಾಗ ಹಚ್ಚ.
ನಮ್ ದ್ರಾಕ್ಷಿ ನೋಡ್ದಂದ್ರೆ ನೋಡಾಕಿ ಒಂದ್ ಮಂಗಳಾರತಿ ಕಾಣ್ತಾ ಇಲ್ಲ.
ಮಂಗಳಾರತಿ ಹಾಡ್ತಿದ್ರಲ್ಲ ಅವ್ರು. ಈಗ ಯಾರು ಇರಲ್ಲಲ್ರಿ ಟೈಮ್.
ಅದ ಬಂದಾಳಕಿ.
ಕರ್ದಂದಾರ.
ಯಾರು ಇಚ್ಕೊಂಡ್ ನಮ್ಮ ಮನೆ ಮಗಳ ಐತೆ. ಇಲ್ಲ, ಅವ್ರ ಆಕಿ ಅಂಗಡಿ ಇಟ್ಟಿದಾಳ.
ಸೌಂಡ್ ಜಾಸ್ತಿ ಇಡ್ರಿ.
ಆಕಿ ಇದ್ರ ಆಕಿನ ಇಟ್ಕೊಂಡಿರ್ತಾರೆ. ಅಷ್ಟೇ ಇರ್ಲ.
ಅಷ್ಟಲ್ಲ, ಒಂದ್ ಹಾಡ ಹಾಡ ಹಂಗ.
ಯಾರು ಫೋನ್
ನೋಡ್ರಿ, ಕೊನೆಗೂ ಯೂಟ್ಯೂಬ್ನಾಗ ಸೋಬಾನ್ ಹಾಡ್ ಹಚ್ಚುವಂಗ ಆತ. ಯಾರಿ ಯಾರಿಗೆಲ್ಲ ಹಾಡಕ ಬರವಲ್ದ.
ಇಲ್ಲಿ ಇಡ್ಬಾ ಇಲ್ಲಿ ಬಾ ಇಲ್ಲಿ.
ನಂಗ್ ಬರಂಗಿಲ್ರಿ. ಅಲ್ಲ, ನಿಮಗ ಬರವಲ್, ನೀ ನಮಗೇನ್ ಬರ್ತೈತಿ?
ಫೋನ್ ಇಡು. ಫೋನ್ ಇಡಲ್ಲ.
ಜೋರ್ ಐತಿ.
ಬಗ್ ಬೇಯವ ಸ್ವಲ್ಪ. ಸುಮಿತ್ರ, ಶಾಂತ ಇಲ್ಲ ನೋಡು.
ಅದೇನ್ ಹೇಳ್ದಾರಂತ ಅವ್ರು ಬರಬ್ಬರಿ
ನಾನು ಆ ಪೂರ ಮಾಡಿಲ್ಲ.
ನೀ ಯಾವ್ರವ್ರು?
ಅಷ್ಟ್ರು ಕುಂತ ಹಾಡಕತ್ತಾರ ನೋಡಲ್ಲ, ನೋಡಲ್ಲ, ಎಲ್ಲ ಹಳ್ಳಿ ಮಂದಿನ ಹಾಡಕತ್ತಾರ.
ಎಲ್ಲ ಇದಾರೆ.
ಗ
ಅಲ್ಲಿ ನೋಡಿ ಎಷ್ಟ್ ಚಂದ ರೆಡಿ ಆಗ್ಯಾರ, ಬರೀ ಸಾಕ್ ರೇಷ್ಮೆ ಸೀರೆ ಉಟ್ಕೊಂಡಾರ. ಸಾಕ್ ರೇಷ್ಮೆ ಸೀರೆ ಉಟ್ಕೊಂಡಾರ.
ಮತ್ತ ಅದಕ್ಕ ಅದಕ್ಕ ಹೊಂದ್ಬೇಕಲ್ಲ. ಅಲ್ಲ, ಸೋಬಾನ್ ಹಾಡಿಗೂ ಮತ್ತ ಅವ್ರು ಉಟ್ಕೊಂಡಿದ್ದು ಅರ್ಬಿಗೂ ಮ್ಯಾಚ್ ಆಗ್ಬೇಕಲ್ಲ. ಹಾ, ಮತ್ತ
ಆಗ ಹಚ್ಚಿ ಇಲ್ಲಿ ನೆಲ ಇತ್ತು, ಸುಮ್ಮನ ಮಾಡಿದ್ರು. ಹೋಗ್ಲಿ ಬಿಡಿ, ಇಲ್ಲೇ ಬರ್ತಾರೆ.
ನೋಡ್ರಿ ಫ್ರೆಂಡ್ಸ್, ನಮ್ ತಂಗಿ ಕಾಳ ಕುಬ್ಸ ಸೋಬಾನ್ ಹಾಡ ಹಾಡ ಯಾರು ಇಲ್ಲಾರ್ದಕ್ಕ ಯೂಟ್ಯೂಬ್ ಹಾಡಕಂದೈತ್ ನೋಡ್ರಿ ಈಗ.
ಅದು ಅದು
ಬ್ಯಾರೆ ಅದು ಅದು ಇಲ್ಲಿದ ಅದ.
ಅಯ್ಯೋ, ನಮ್ಮ ಹುಡುಗರೆಲ್ಲ ಅವನ ನೋಡ್ದೆ.
ಯವ್ವ, ಎಲ್ಲೆಲ್ಲಿನ ಹಾಡ್ತಾರ. ಅಲ್ಲ, ನೀವ ಯೂಟ್ಯೂಬ್ನ್ಯಾಗ ಹಾ ಸೋಬಾನ್ ಹಾಡ ಹಚ್ಚ ನೀವ ಹೊಕ್ಕಿನ ಅನ್ನಕತ್ತೀರಲ್ಲ. ನೀವ ಯೂಟ್ಯೂಬ್ನ್ಯಾಗ ಸೋಬಾನ್ ಹಾಡ ಹಚ್ಚೋದ್ ಐಡಿಯಾ ಹೇಳ್ಕೊಟ್ರಿ. ನಮ್ಮ ಅದ್ನ ನೋಡ್ಕೊಂತ ಕುಂತಾಳ ಈಗ.
ನೀನ ಆಡ್ರಿ ಮತ್ತೆ
ಗಡಿಗೆ ಮ್ಯಾಗ ತಗೊಂಡಾರ ಮತ್ತ ಅವ್ರು.
ಮತ್ತೆ ಎಂಬಲ್ ಗಡಿಗೆ.
ಎಂಬಲ್ ಗಡ್ಗಿ.
ನೀನು ಆಡಿದಿನ ನಿಂಗೂ ಬರ್ತೈತಿ.
ಹ್ಮ್
ಇಡ್ರಿ.
ಹ್ಮ್ ಜಂಪರ್
ಅರ್ಬ್ಯಾಕತ್ತಿಡ್ರಿ.
ನಾಳೆ ದೊಡ್ಡ
ಅವನ ಹಾಕಿ ಹಾಕಿದ್ದು ಅಲ್ಲೇ
ಕಟ್ಟಿ ಉಡಿ
ಹಡ್ಯಾಕ್ ಬರುವಾಗ
ಜಾಡ್ಸ್ಯಾವ.
ಆ ಜಂಪರ್ ಅದ್ರಾಗ ಕಟ್ಟು, ಆ ಎಲಿ ತಕ್ಕೊಂಡು ಎಲಿ ಅಡಿಗೆ ಹಾಕಾವು, ಅಡಿಕೆ ಉತ್ತತ್ತಿ ಎಲ್ಲ ಹಸಿರ್ಕೊಂಡ್ ಅಲ್ಲೇ ಇರ್ಲಿ ಅವು ಕೊಬ್ಬರಿ ಬಟ್ಲ.
ಹ್ಮ್ ಹ್ಮ್ ಎಲಿ ಎಲಿ ಅಟ್ಟ ತಕೋ. ಹ್ಮ್ ಹ್ಮ್
ಆ ಎಲಿ ಒಂದ ತಕ್ಕೊಳುದು ಅದ್ರಾಗ ಹಾಕಿ ಪೈಪಿನಾಗ ಇಡು.
ಎಂಬಲ್ ಗಡಿ ಎಂಬಲ್ ಗಡಿಗೆನು.
ಎಲಿ ಒಟ್ಟ ಮುಟ್ಟಂಗಿಲ್ಲ ಅವ್. ನಾ ದಳ ಕುಬ್ಸಕಿ ನಾವ.
ಹತ್ತಿಕಾಯಿ.
ಅವು ಏನೂ ಆಗಂಗಿಲ್ಲ ಅನ್ಸುತ್ತ.
ಹತ್ತಿಕಾಯಿ ಕೇಳ್ತೀನಿ ನಾನು. ಅವು ಇರಬಾರ್ದು, ಅವನ್ನ ಈಗ ತೆಗೆದು ಬಿಡುದು ಅವನ್ನ, ಕೊಳಿತೈತಿ ಅದು.
ಹ್ಮ್, ಹತ್ತಿಕಾಯಿ ಮತ್ತೆ ಇದಾಕಾವ್. ಹ್ಮ್ ಹ್ಮ್ ಹಾ
ಎತ್ತಿಕಾಯಿ.
ಹ್ಮ್ ತೆಗಿತೀನಿ ನಾಳ ಅವನ್ನ.
ಹ್ಮ್
ಹ್ಮ್ ಇಲ್ಲ, ಹತ್ತಿಕಾಯಿ ತಗೊಂಡ್ ಆ ಜಂಪರ್ ಒಂದ್ ಬ್ಯಾರೆ ಜರ್ದಾಗ ಹಾಕಿ ಪಡ್ ಉಟ್ಬಿಡ್ನು.
ಜಂಪರ್ ತಗದ ಬಿಡೋದನ್ನ. ಹ್ಮ್
ಜಗದೀಶ ಮಾಡಬಾ.
ಜಗಲಿ ಸಾಮಾಡಿ ಸಲ್ಲಸ್ರಿ ಉಡಿ.
ಹ್ಮ್
ಯವ್ವಯ್, ಆಕಿನ ಜಗಲಿ ಸಾಮಾಡಿಸಿ ಉಡಿ ಸಲ್ಲಸ್ರಿ ಅಲ್ಲೇ ಜಗಲಿ ಮುಂದ ಒಂದ್ ಗಂಗಾಳದಾಗ.
ಹ್ಮ್ ಅಕ್ಕಿ ಅಕ್ಕಿ ಬಿಡ, ಅಲ್ಲೇ ಚ- ಅಲ್ಲೇ ಇದನ್ ಮಾಡ್ಯಾವ ಅಕ್ಕಿ.
ಅವ್ನ್ ಕಟ್ಟಿಡಾಕ್ ಬರ್ತೈತಿ.
ಹೆಂಗ್ ಮಾಡ್ಲಿ?
ಸಾಮಾನ್ ಹಂಗ ಮತ್ ಕಾಲಾಗೆಲ್ಲ ಇವು ಅದ ಸಾಮಾನ್. ಹ್ಮ್ ಗಂಗಾ ಒಳಗ್ ಸಲ್ಲಿಸ್ಬೇಕಂತ ಯಾಕ ಈಕಿಂದ ಉಡಿ ಸಲ್ಲಿಸ್ಕೋ ಬಾ.
ಅಲ್ಲೇ ಈಗ ಮೊದಲು ಹೋಗು, ಆ ಉಡಿ ಸಲ್ಸು.
ನಿಂದ್ರು ನಿಂದ್ರು, ಒಂದೊಂದು ಇಲ್ಲ, ಅವನ್ನ ತೆಗೆದು.
ಹ್ಮ್ ಜಗಲಿ ಜಗಲಿ ಮುಂದ್ ಜಗನ ಎಲ್ಲ ತಳಗಿಟ್ಬಿಡ್ತೀನಿ ನೋಡಕ್ಕ. ತೆಗದ್ರಿ.
ಸೆರ್ಸಕ್ಕೆ ತೆಗೆದ್ರು.
ಹ್ಮ್ ಅವನೇನ ಮಾಡ್ಬೇಕಂತ ಹೇಳಕತ್ತಿದ್ದಲ್ಲ.
ಇವು ಅಣ್ಣಾರ ಮಾಡ್ಕೊಂಡ್ ಅಂತಾರ, ದಾಸಿ ಪಡ್ಡಾರ ಮಾಡ್ಕೊಂಡ್
ಬೇ ಯವ್ವ, ಇಲ್ಲಿ ಇಟ್ಬಿಡ್ ಮ್ಯಾಗ. ಅವ್ರು ಇದ್ರ ಹಾಕೋತಾರ, ಜ್ವಾಳ ಅಕ್ಕಿ ಹಾಕ.
ಇಲ್ಲಿಟ್ಟು ನೋಡು.
ಅಂದ್ರಿ ನಮಗ.
ಯಾರ?
ನಾನು.
ಮತ್ ನನಗರ ಅಂದ ನನಗರೇನ್ ಹಂಗ ಅನ್ಲಲ್ಲ, ಬಂದ್ಬಿಟ್ಟೇನ ಹೆಂಗ್ ಬಂದಿ ನೋಡಿ ಈಗ ಅಂತಂದು. ನೀನು ಹೆಂಗ್ ಬಂದಿ ನೋಡಿ ಈಗ.
ಯವ್ವ, ಇವತ್ತು ಅವ್ರು ಅಷ್ಟು ಹೊಲ ಕಡೆ ಒಂದು ವಾರ.
ಪ್ಯಾಂಟ್ ಬೇಕು.
ಪ್ಯಾಂಟ್ ಹಂಗೆ ಹಾಕೋ. ಹೇಳು.
ಅವರು ಲ್ಯಾಂಗ್ವೇಜ್ ಅದು ಪ್ಯಾಂಟು ಅಂಗಿ.
ಕುಂದ್ರ ಯಾವ ಊಟ ಮಾಡಿ ಆಗೈತೆ ಅಂತ.
ಬ್ಯಾಡ ಉಂಡಿವ್ರಿ, ಉಂಡ ಅಂಗಡ್ಯಾಗ ಕುಂತಿದ್ದೀನಿ.
ಯಾಕೆ ಮಾರ ಕುಂದ್ರು?
ಇಲ್ಲ ಬಲ್ರಿ, ಇಲ್ರಿ, ಊಟ ಮಾಡಿ ಬಂದೇನ್ರಿ.
ಹಾ.
ಸುಮ್ನೆ ಇವ್ರು ಬಂದಾರ ಅಂದ್ರಲ್ಲ, ಅದಕ್ ಬಂದೇನ್ರಿ.
ಹಾಡೋರ್ ಯಾರು ಫೋನ್ ಹಾಡ ಹಚ್ಚಿಕೊಂಡ್ಬಿಡ್ತಿದ್ರು.
ನೀವು ಬಂದ್ರ ಹಾಡ ಆಡ್ತಿದ್ರು.
ನಾವು ಹಾಡೋರಲ್ರಿ.
ಹೌದಾ?
ಬರ್ಬರ್ತ ಇನ್ ಹಾಡೋರ್ ಸಿಗಂಗಿಲ್ಲ ನಿನ್ನ ನಿನ್ನ ಫೋನಾಗ ನಮಗಿನ್ನ.
ಹಾಡೋರಲ್ರಿ.
ನೀನಾದ್ರೂ ಹಿರಿಯರ ಮಾಡ್ಕೊಂಡ್ ಬರ್ಬೇಕು ಹಾಡ.
ಇಂಥದ್ರ ಬರ್ತಾವಿಲ್ಲ, ಕಲ್ಕೋ.
ನಾವು ಎಲ್ಲಿ ನೆನಪಿರಂಗಿಲ್ಲ.
ಅವು ಬರ್ಕೊಂತ ಬರೋದು.
ನೋಡ್ರಿ.
ಕಲ್ಕೊಂಡ್ರಾಕಿ.
ಹ್ಮ್
ಬುಕ್ ಬುಕ್ನ್ಯಾಗ ಓದ್ಕೊಂತ ಆಡ್ತಾರ ಈಗ.
ಹಾಡ್ತಾರ ಬಿಡು ಬುಕ್ನ ನೋಡ್ಕೊಂಡು.
ಹ್ಮ್, ಬರ್ರಿ ನೀವು.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಉತ್ತರ ಕರ್ನಾಟಕದ ಕಡೆ ಕಾಳು ಕುಬ್ಸ ಮಾಡುವಂತಹ ಪದ್ಧತಿ ಈ ರೀತಿಯಾಗಿರುತ್ತೆ ನೋಡ್ರಿ. ಸೊ ನಿಮ್ಮೆಲ್ಲರಿಗೂ ಹೆಂಗೆ ಅನಿಸ್ತು ಏನು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಕಾಳು ಕುಬ್ಸ ಮಾಡೋವರೆಗೂ ಪ್ರೆಗ್ನೆಂಟ್ ಇರೋ ಅಂಥವ್ರು ಹೊಸ ಸೀರೆ, ಹೊಸ ಬಳೆ, ಹೂವು, ಹಾಗೆ ಹೊಸ ಬ್ಲೌಸು ಈ ಥರ ಏನೂ ಹಾಕ್ಕೊಳ್ಳೋಗಿರ ಇರೋದಿಲ್ಲ. ಸೊ ಇನ್ಮೇಲೆ ಎಲ್ಲ ಹಾಕ್ಕೋಬೋದು. ಹೊಸ ಸೀರೆ ಎಲ್ಲ ತೊಗೊಂಡು ಬಂದು ಈ ಕಾಳು ಕುಬ್ಸನ ಮಾಡೋಂಗಿಲ್ಲ. ಜಸ್ಟ್ ಬರೀ ಬ್ಲೌಸ್ ಪೀಸ್ ಒಂದು ತೊಗೊಂಡು ಬಂದು ಕಾಳು ಕುಬ್ಸ ಮಾಡುವಂತಹ ಪದ್ಧತಿ ಇರೋದು. ಸೊ ನಮ್ಮ ತಂಗಿ ಕಾಳು ಕುಬ್ಸದ ಕಂಪ್ಲೀಟ್ ವ್ಲಾಗ್ ಇದಾಗಿತ್ತು. ಸೊ ಈ ವ್ಲಾಗು ನಿಮ್ಮೆಲ್ಲರಿಗೂ ಖಂಡಿತ ಇಷ್ಟ ಆಗಿರ್ತೈತಿ ಅಂತ ಹೇಳಿ ಅಂದ್ಕೊಂಡೀನಿ. ಎಂಜಾಯ್ ಮಾಡಿರ್ತೀರ ಅಂತ ಕೂಡ ಅಂದ್ಕೊಂಡೀನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.